ನಮಸ್ತೆ ವೀಕ್ಷಕರೇ, News18 ಡಿಜಿಟಲ್ಗೆ ಸ್ವಾಗತ. ನಾನು ನಿಮ್ಮ ಮುನಿರಾಜು. ಹೆಬ್ಗೋಡಿಯಲ್ಲಿ ನಡೆದಂತಹ ರೇವ್ ಪಾರ್ಟಿಗೆ ಸಂಬಂಧಪಟ್ಟಂತೆ ಸಿಸಿಬಿ ಪೊಲೀಸರು ಈಗ ತನಿಖೆಯನ್ನ ಪೂರ್ಣಗೊಳಿಸಿದ್ದು, ಆ ಒಂದು ತೆಲುಗು ನಟಿಗೆ ಈಗ ಈ ಒಂದು ತನಿಖೆಯಿಂದಾಗಿ ಒಂದು ದೊಡ್ಡ ಸಂಕಷ್ಟವೇ ಎದುರಾಗಿದೆ. ಏನು ಆ ಒಂದು ರೇವ್ ಪಾರ್ಟಿಯಲ್ಲಿ ತೆಲುಗು ನಟಿ ಹೇಮಾ ಕೂಡ ಭಾಗಿಯಾಗಿದ್ರು. ಆ ಒಂದು ಭಾಗಿಗೆ ಸಂಬಂಧಪಟ್ಟಂತೆ ಈಗಾಗಲೇ FSL reports ಕೂಡ ಈಗ ಸಿಸಿಬಿ ಪೊಲೀಸರ ಕೈ ಸೇರಿದ್ದು, ಅದರಲ್ಲಿ ಆಕೆ ಕೂಡ ಒಂದು ಡ್ರಗ್ಸ್ ಸೇವನೆ ಮಾಡಿದರು ಅನ್ನೋದು ಮಾಹಿತಿ ಕೂಡ ಈಗ ಲಭ್ಯ ಆಗಿರೋದು. ಆದ್ರಿಂದ ಈ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಿದ್ದಂತ ಸುಮಾರು 85ಕ್ಕೂ ಹೆಚ್ಚು ಮಂದಿ ಮೇಲೆ ಪೊಲೀಸರು ಈಗ ಚಾರ್ಜ್ ಶೀಟ್ ಅನ್ನ ಮಾಡೋದಕ್ಕೆ ಈಗ ಮುಂದಾಗಿದ್ದು, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ತನಿಖೆಯನ್ನು ಕೂಡ ಈಗ ಪೂರ್ಣಗೊಳಿಸಿ ಇದೇ ವಾರದಲ್ಲಿ ಅವರ ವಿರುದ್ಧ ಒಂದು ಚಾರ್ಜ್ ಶೀಟ್ ಅನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಏನು ಈ ಒಂದು ಪಾರ್ಟಿಯಲ್ಲಿ ನಟಿ ಹೇಮಾ ಸೇರಿದಂತೆ ಸುಮಾರು 110ಕ್ಕೂ ಹೆಚ್ಚು ಮಂದಿ ಭಾಗಿಯಾಗಿದ್ರು. ಅದರಲ್ಲಿ ಸಾಕಷ್ಟು ಮಂದಿಯ ಒಂದು ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿ ಒಂದು ವೈದ್ಯಕೀಯ ಪರೀಕ್ಷೆ ಮತ್ತೆ FSLಗೂ ಕೂಡ ರವಾನೆ ಮಾಡಿ ಆ ಒಂದು ರಿಪೋರ್ಟ್ಗೋಸ್ಕರ ಕಾಯ್ತಾ ಇದ್ರು. ಇದೀಗ ಈ ಒಂದು ರಿಪೋರ್ಟ್ಗಳು ಕೂಡ ಈಗ ಸಿಸಿಬಿ ಪೊಲೀಸರ ಕೈ ಸೇರಿದ್ದು, ಇದರಲ್ಲಿ ಸುಮಾರು ಮಂದಿ ಒಂದು ಡ್ರಗ್ ಸೇವನೆ ಮಾಡಿದರೆ ಅನ್ನೋ ರಿಪೋರ್ಟ್ಸ್ ಕೂಡ ಈಗ ಸಿಸಿಬಿ ಪೊಲೀಸರ ಕೈ ಸೇರಿದೆ. ಆದ್ರಿಂದ ಈ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಿದ್ದಂತ ಸುಮಾರು 85 ಮಂದಿ ಮೇಲೆ ಈಗ ಸಿಸಿಬಿ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವರೆಲ್ಲರೂ ಕೂಡ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಮತ್ತೆ ಬಹುತೇಕ ಮಂದಿ ಇದರಲ್ಲಿ ಡ್ರಗ್ಸ್ ಸೇವನೆ ಮಾಡಿರೋದು ಕೂಡ ಪತ್ತೆ ಆಗಿರೋದ್ರಿಂದ ಅವರ ವಿರುದ್ಧ ಈಗ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ಆ ಒಂದು ರಿಪೋರ್ಟ್ಸ್ ಅನ್ನ ಈಗ ಕಲೆಕ್ಟ್ ಮಾಡಿದ್ದಾರೆ. ಇನ್ನು ಈ ಒಂದು ಪಾರ್ಟಿಯನ್ನ ಆಯೋಜನೆ ಮಾಡಿದಂತ 5 ಮಂದಿ ಆರೋಪಿಗಳನ್ನು ಕೂಡ ಈ ಒಂದು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡ್ತಾ ಇದ್ದು, ಪಾರ್ಟಿಗೆ ಅನುಮತಿಯನ್ನ ಪಡ್ಕೊಂಡಿರ್ಲಿಲ್ಲ. ಮತ್ತೆ ಈ ಒಂದು ಪಾರ್ಟಿ ಬರ್ತ್ಡೇ ಪಾರ್ಟಿ ಆಗಿದ್ರು ಕೂಡ ಅನುಮತಿ ಇಲ್ಲದೆ ಅದರಲ್ಲಿ ಡ್ರಗ್ಸ್ ಕೂಡ ಸೇವನೆ ಮಾಡಿರೋದು ಕೂಡ ಕಂಡು ಬಂದಿರೋದ್ರಿಂದ ಈ ಒಂದು ಡ್ರಗ್ಸ್ ಅನ್ನ ಸಪ್ಲೈ ಮಾಡಿದಂತಹ ವ್ಯಕ್ತಿ ಯಾರಿದ್ದಾನೆ, ವಿದೇಶಿ ಪ್ರಜೆ, ಆತನನ್ನು ಕೂಡ ಇಲ್ಲಿ ಆರೋಪಿ ಅಂತ ಕನ್ಸಿಡರ್ ಮಾಡಿ ಈಗ ಆತನನ್ನ ಬಂಧಿಸಿ ಪೊಲೀಸರು ವಿಚಾರಣೆ ಕೂಡ ಮಾಡಿದ್ದಾರೆ. ಅದರಿಂದ ಪಾರ್ಟಿ ಆಯೋಜನೆ ಮಾಡಿದಂತ 5 ಮಂದಿ ಮತ್ತೆ ಪಾರ್ಟಿಗೆ ಡ್ರಗ್ಸ್ ತಂದಂತ ಒಬ್ಬ ವಿದೇಶಿ ಪ್ರಜೆ ಮತ್ತೆ ಇದಕ್ಕೆ ಹಣಕಾಸು ಸಹಾಯ ಮಾಡಿದಂತ ವ್ಯಕ್ತಿಗಳು ಯಾರಿದ್ರೆ ಅವರ ವಿರುದ್ಧ ಈಗ ಪೊಲೀಸರು ಸಿಸಿಬಿ ಪೊಲೀಸರು ಒಂದು ಚಾರ್ಜ್ ಶೀಟ್ ಅನ್ನ ಮಾಡ್ತಾ ಇದ್ದಾರೆ. ಮತ್ತೆ ಈ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಿದ್ದಂತ ಒಂದು ನಟಿ ಹೇಮಾ ಇರ್ಬೋದು ಮತ್ತೆ ಉಳಿದ ಆರೋಪಿಗಳು ಯಾರಿದ್ರೆ ಅವರನ್ನು ಕೂಡ ಈಗ ಈ ಒಂದು ಚಾರ್ಜ್ ಶೀಟ್ ನಲ್ಲಿ ಆರೋಪಿಗಳು ಅಂತೇಳಿ ಕನ್ಸಿಡರ್ ಮಾಡಿ ಈಗ ಅವರ ಎಲ್ಲರ ವಿರುದ್ಧ ಕೂಡ ಒಂದು ಚಾರ್ಜ್ ಶೀಟ್ ಅನ್ನ ಈಗ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಏನು ಈ ಒಂದು ಪಾರ್ಟಿಗೆ ಸಂಬಂಧಪಟ್ಟಂತೆ ಏನು ಪಾರ್ಟಿ ನಡೆಯುವಂತ ಸಂದರ್ಭದಲ್ಲಿ ಸಿಸಿಬಿ ಪೊಲೀಸರ ಒಂದು ತಂಡ ಒಂದು ದಾಳಿಯನ್ನು ಮಾಡಿತ್ತು. ಸುಮಾರು 110ಕ್ಕೂ ಹೆಚ್ಚು ಮಂದಿ ಅಲ್ಲಿ ಭಾಗಿಯಾಗಿರುವುದು ಕೂಡ ಕಂಡು ಬಂದಿತ್ತು. ಅದರಲ್ಲಿ ಸುಮಾರು 105ಕ್ಕೂ ಹೆಚ್ಚು ಮಂದಿ ವಿರುದ್ಧ ಸಿಸಿಬಿ ಪೊಲೀಸರು ಒಂದು FIR ಅನ್ನ ದಾಖಲು ಮಾಡಿ ತನಿಖೆಯನ್ನು ಕೂಡ ಮಾಡಿದ್ರು. ಈ ಒಂದು ತನಿಖೆ ಮುಂದುವರೆದಂತೆ ಎಲ್ಲ ಏನು ಪಾರ್ಟಿಯಲ್ಲಿ ಭಾಗಿಯಾದಂತ ಎಲ್ಲ ವ್ಯಕ್ತಿಗಳು ಯಾರಿದ್ರೆ ಅವರ ಒಂದು ಬ್ಲಡ್ ಸ್ಯಾಂಪಲ್ ಮತ್ತೆ ಏರ್ ಪಾಲಿಟಿಕಲ್ ಟೆಸ್ಟ್ ಮತ್ತೆ ಯೂರಿನ್ ಅನ್ನ ಸ್ಯಾಂಪಲ್ ಪಡೆದು ಅದನ್ನ FSL ಮತ್ತೆ ವೈದ್ಯಕೀಯ ಪರೀಕ್ಷೆಗೂ ಕೂಡ ಕಳಿಸ್ಕೊಟ್ಟಿದ್ರು. ಇದರಲ್ಲಿ ಬಹುತೇಕ ಮಂದಿ ಏನು ಡ್ರಗ್ಸ್ ಸೇವನೆ ಮಾಡಿರೋದು ಕೂಡ ಕನ್ಫರ್ಮ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ವರದಿಗಳು ಕೂಡ ಈಗ ಸಿಸಿಬಿ ಪೊಲೀಸರ ಕೈ ಸೇರಿದವೆ. ಕೆಲವರು ಡ್ರಗ್ಸ್ ಸೇವನೆ ಬಗ್ಗೆ ಯೂರಿನ್ ಟೆಸ್ಟ್ ನಲ್ಲಿ ಅವರು ಪಾಸಿಟಿವ್ ರಿಪೋರ್ಟ್ ಬಂದ್ರೆ, ಇನ್ನು ಕೆಲವರದ್ದು ಬ್ಲಡ್ ಸ್ಯಾಂಪಲ್ಸ್ ಇರ್ಬೋದು ಮತ್ತೆ ಕೆಲವು ಏರ್ ಪಾಲಿಟಿಕಲ್ ಟೆಸ್ಟ್ ಇದೆ, ಆ ಒಂದು ಟೆಸ್ಟ್ ನಲ್ಲಿ ಕೂಡ ಒಂದು ಪಾಸಿಟಿವ್ ರಿಪೋರ್ಟ್ಸ್ ಇರೋದ್ರಿಂದ ಅದನ್ನು ಪೊಲೀಸರು ಕನ್ಸಿಡರ್ ಮಾಡಿದ್ರೆ ಇವರೆಲ್ಲರೂ ಕೂಡ ಪಾರ್ಟಿಯಲ್ಲಿ ಭಾಗಿಯಾಗಿ ಉದ್ದೇಶಪೂರ್ವಕವಾಗಿ ಒಂದು ಡ್ರಗ್ಸ್ ಅನ್ನ ಸೇವನೆ ಮಾಡಿದ್ದಾರೆ ಅಂತೇಳಿ ಈ ಒಂದು ರಿಪೋರ್ಟ್ಸ್ ನಲ್ಲಿ ಉಲ್ಲೇಖ ಆಗಿರೋದ್ರಿಂದ ಅದರ ಆಧಾರದ ಮೇಲೆ ಈಗ ಒಂದು ಕೋರ್ಟ್ಗೆ ಒಂದು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡೋದಕ್ಕೆ ಬೇಕಾದಂತ ಎಲ್ಲ ಎವಿಡೆನ್ಸ್ಗಳನ್ನು ಕೂಡ ಈಗ ಕಲೆಕ್ಟ್ ಮಾಡಿದ್ದಾರೆ. ಸುಮಾರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 110ಕ್ಕೂ ಹೆಚ್ಚು ಮಂದಿಯನ್ನು ವಿಚಾರಣೆ ನಡೆಸಿದರೆ ಅವರ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಮಾಡಿಕೊಂಡಿದ್ದು, ಆ ಒಂದು ಹೇಳಿಕೆಗಳ ಆಧಾರದ ಮೇಲೆ ಕೂಡ ಈಗ ಏನು ಆರೋಪಿಗಳು ಯಾರ್ಯಾರಿದ್ದಾರೆ ಮತ್ತೆ ಅವರು ಎಲ್ಲಿಂದ ಬಂದಿದ್ರು ಮತ್ತೆ ಯಾರು ಅವರನ್ನ ಈ ಒಂದು ಪಾರ್ಟಿಗೆ ಇನ್ವೈಟ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ವಿವರವನ್ನ ಈಗ ಸಿಸಿಬಿ ಪೊಲೀಸರು ಸಂಗ್ರಹ ಮಾಡಿದ್ದಾರೆ. ಏನು 110ಕ್ಕೂ ಹೆಚ್ಚು ಮಂದಿ ಒಂದು ಸ್ಟೇಟ್ಮೆಂಟ್ ಆಗಿರೋದ್ರಿಂದ ಅವರ ಹೇಳಿಕೆಗಳಲ್ಲಿ ಕೆಲವರು ಪಾರ್ಟಿಗೆ ಕರೆದಂತ ವ್ಯಕ್ತಿ ಯಾರು ಮತ್ತೆ ಯಾವ ಯಾವ ರೀಸನ್ ಅನ್ನು ಕೊಟ್ಟು ಅವರು ಪಾರ್ಟಿಗೆ ಕರೆದಿದ್ರು ಮತ್ತೆ ಅಲ್ಲಿ ಡ್ರಗ್ಸ್ ಸಪ್ಲೈ ಆಗಿದ್ದು ಹೇಗೆ ಮತ್ತೆ ಯಾರು ಅದನ್ನ ತಂದು ಕೊಟ್ಟಿದ್ರು ಅನ್ನೋದ್ರ ಬಗ್ಗೆ ಕೂಡ ಕೂಲಂಕುಷವಾಗಿ ಎಲ್ಲರೂ ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಿದ್ದಾರೆ. ಆ ಒಂದು ಸ್ಟೇಟ್ಮೆಂಟ್ ಅನ್ನ ಆಧಾರ ಮತ್ತೆ FSL reports ಏನ್ ಬಂದಿದೆ, ಆ ಒಂದು FSL reports ನ ಒಂದು ಆಧಾರದ ಮೇಲೆಗೆ ಈ ಒಂದು ಚಾರ್ಜ್ ಶೀಟ್ ಈಗ ಸಿಸಿಬಿ ಪೊಲೀಸರು ಸಿದ್ಧಪಡಿಸಿದ್ದು, ಅದನ್ನ ಈಗ ಕಾನೂನು ತಜ್ಞರ ಮೂಲಕವಾಗಿ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಚಾರ್ಜ್ ಶೀಟ್ ನಲ್ಲಿ ಏನಾದ್ರೂ ಲೋಪದೋಷಗಳಿದೆಯಾ ಅಥವಾ ಇನ್ನು ಏನಾದ್ರೂ ಮಾಹಿತಿಯನ್ನ ಸೇರಿಸುವಂತದ್ದು ಮತ್ತೆ ಬೇರೆ ಏನಾದ್ರೂ ದಾಖಲೆಗಳನ್ನ ಅದಕ್ಕೆ ಇನ್ವಾಲ್ವ್ ಮಾಡಬೇಕಾಗುತ್ತಾ ಅನ್ನೋದ್ರ ಬಗ್ಗೆ ಕಾನೂನು ತಜ್ಞರ ಮುಖಾಂತರ ಒಂದು ಸ್ಕ್ರೂಟಿನಿಯನ್ನ ಈಗ ಸಿಸಿಬಿ ಪೊಲೀಸರು ಮಾಡ್ತಾ ಇದ್ದು, ಈ ಒಂದು ಸ್ಕ್ರೂಟಿನಿ ಮುಗಿದ ಬಳಿಕ ಅವರನ್ನ ಏನು ಚಾರ್ಜ್ ಶೀಟ್ ಅನ್ನ ಈಗ ಆನೇಕಲ್ನ ಒಂದು ಕೋರ್ಟ್ ಏನಿದೆ ಅಲ್ಲಿ ಒಂದು ಸಬ್ಮಿಟ್ ಮಾಡೋದಕ್ಕೆ ಕೂಡ ಈಗ ಪೊಲೀಸರು ಮುಂದಾಗಿದ್ದಾರೆ. ಏನು ಆನೇಕಲ್ ಬಳಿ ಇರುವಂತಹ ಹೆಬ್ಬಗೋಡಿ ಏನಿದೆ, ಈ ಹೆಬ್ಬಗೋಡಿ ಬಳಿಯ ಒಂದು ಫಾರ್ಮ್ ಹೌಸ್ ನಲ್ಲಿ ಈ ಒಂದು ರೇವ್ ಪಾರ್ಟಿ ನಡೀತಾ ಇತ್ತು. ಈ ಒಂದು ರೇವ್ ಪಾರ್ಟಿ ಬಗ್ಗೆ ಸಿಸಿಬಿ ಪೊಲೀಸರು ಒಂದು ಖಚಿತ ಮಾಹಿತಿಯನ್ನ ಪಡ್ಕೊಂಡು ಏನು ದಾಳಿಯನ್ನ ಮಾಡಿದ್ರು. ಅಲ್ಲಿ ದಾಳಿ ಮಾಡಿದ ಸಂದರ್ಭದಲ್ಲಿ ತೆಲುಗು ನಟಿ ಹೇಮಾ ಸೇರಿದಂತೆ ಸುಮಾರು ಮಂದಿ ಅಲ್ಲಿ ಭಾಗಿಯಾಗಿದ್ರು. ಅವರ ಎಲ್ಲರನ್ನೂ ಕೂಡ ಒಂದು ಪರೀಕ್ಷೆಗೆ ಒಳಪಡಿಸಿ ಅವರ ಬ್ಲಡ್ ಸ್ಯಾಂಪಲ್ಸ್ ಮತ್ತೆ ಏನು ಯೂರಿನ್ ಸ್ಯಾಂಪಲ್ ಅನ್ನ ಪಡ್ಕೊಂಡಿದ್ರು. ನಂತರ ಅದನ್ನ ವೈದ್ಯಕೀಯ ಪರೀಕ್ಷೆ ಮತ್ತೆ FSLಗೂ ಕೂಡ ರವಾನೆ ಮಾಡಿ ಆ ಒಂದು ರಿಪೋರ್ಟ್ಸ್ಗೋಸ್ಕರ ಕಾಯ್ತಾ ಇದ್ರು. ಇದೀಗ ಕಳೆದ ವಾರ ಈ ಎಲ್ಲಾ ರಿಪೋರ್ಟ್ಸ್ ಕೂಡ ಈಗ ಸಿಸಿಬಿ ಪೊಲೀಸರ ಕೈ ಸೇರಿರುವುದರಿಂದ ಅವುಗಳನ್ನ ಪೊಲೀಸರು ಕೂಡ ಒಂದು ವಿಶ್ಲೇಷಣೆ ಮಾಡಿದರೆ ಯಾರ್ಯಾರು ಡ್ರಗ್ಸ್ ಸೇವನೆ ಮಾಡಿದರೆ ಮತ್ತೆ ಯಾರ್ಯಾರು ಈ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಿದ್ರು ಮತ್ತೆ ಮದ್ಯ ಸೇವನೆ ಇರ್ಬೋದು ಎಲ್ಲವನ್ನೂ ಕೂಡ ಆನ್ ಪ್ರೂಫ್ ಆಗಿ ರೆಕಾರ್ಡ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಂಡಿದ್ದು, ಆ ಒಂದು ಆಧಾರದ ಮೇಲೆ ಈಗ ಚಾರ್ಜ್ ಶೀಟ್ ಅನ್ನು ಕೂಡ ತಯಾರಿ ಮಾಡಿದ್ದಾರೆ. ಏನು ಆನೇಕಲ್ ಬಳಿ ಇರುವಂತಹ ಹೆಬ್ಬಗೋಡಿ ಏನಿದೆ, ಈ ಹೆಬ್ಬಗೋಡಿ ಬಳಿಯ ಒಂದು ಫಾರ್ಮ್ ಹೌಸ್ ನಲ್ಲಿ ಈ ಒಂದು ರೇವ್ ಪಾರ್ಟಿ ನಡೀತಾ ಇತ್ತು. ಈ ಒಂದು ರೇವ್ ಪಾರ್ಟಿ ಬಗ್ಗೆ ಸಿಸಿಬಿ ಪೊಲೀಸರು ಒಂದು ಖಚಿತ ಮಾಹಿತಿಯನ್ನ ಪಡ್ಕೊಂಡು ಏನು ದಾಳಿಯನ್ನ ಮಾಡಿದ್ರು. ಅಲ್ಲಿ ದಾಳಿ ಮಾಡಿದ ಸಂದರ್ಭದಲ್ಲಿ ತೆಲುಗು ನಟಿ ಹೇಮಾ ಸೇರಿದಂತೆ ಸುಮಾರು ಮಂದಿ ಅಲ್ಲಿ ಭಾಗಿಯಾಗಿದ್ರು. ಅವರ ಎಲ್ಲರನ್ನೂ ಕೂಡ ಒಂದು ಪರೀಕ್ಷೆಗೆ ಒಳಪಡಿಸಿ ಅವರ ಬ್ಲಡ್ ಸ್ಯಾಂಪಲ್ಸ್ ಮತ್ತೆ ಏನು ಯೂರಿನ್ ಸ್ಯಾಂಪಲ್ ಅನ್ನ ಪಡ್ಕೊಂಡಿದ್ರು. ನಂತರ ಅದನ್ನ ವೈದ್ಯಕೀಯ ಪರೀಕ್ಷೆ ಮತ್ತೆ FSLಗೂ ಕೂಡ ರವಾನೆ ಮಾಡಿ ಆ ಒಂದು ರಿಪೋರ್ಟ್ಸ್ಗೋಸ್ಕರ ಕಾಯ್ತಾ ಇದ್ರು. ಇದೀಗ ಕಳೆದ ವಾರ ಈ ಎಲ್ಲಾ ರಿಪೋರ್ಟ್ಸ್ ಕೂಡ ಈಗ ಸಿಸಿಬಿ ಪೊಲೀಸರ ಕೈ ಸೇರಿರುವುದರಿಂದ ಅವುಗಳನ್ನ ಪೊಲೀಸರು ಕೂಡ ಒಂದು ವಿಶ್ಲೇಷಣೆ ಮಾಡಿದರೆ ಯಾರ್ಯಾರು ಡ್ರಗ್ಸ್ ಸೇವನೆ ಮಾಡಿದರೆ ಮತ್ತೆ ಯಾರ್ಯಾರು ಈ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಿದ್ರು ಮತ್ತೆ ಮದ್ಯ ಸೇವನೆ ಇರ್ಬೋದು ಎಲ್ಲವನ್ನೂ ಕೂಡ ಆನ್ ಪ್ರೂಫ್ ಆಗಿ ರೆಕಾರ್ಡ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಂಡಿದ್ದು, ಆ ಒಂದು ಆಧಾರದ ಮೇಲೆ ಈಗ ಚಾರ್ಜ್ ಶೀಟ್ ಅನ್ನು ಕೂಡ ತಯಾರಿ ಮಾಡಿದ್ದಾರೆ.
ಈ ಒಂದು ಚಾರ್ಜ್ ಶೀಟ್ ಇಂದಾಗಿ ತೆಲುಗು ನಟಿ ಹೇಮಾ ಏನಿದ್ರೆ ಆಕೆಗೂ ಕೂಡ ಈಗ ದೊಡ್ಡ ಸಂಕಷ್ಟ ಎದುರಾಗಿದ್ದು, ಈ ಒಂದು ಚಾರ್ಜ್ ಶೀಟ್ ಅನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡಿದ ನಂತರ ಏನ್ ವಿಚಾರಣೆ ಆಗುತ್ತೆ, ಆ ಒಂದು ಸಂದರ್ಭದಲ್ಲಿ ಕೂಡ ನಟಿ ಹೇಮಾ ಅವರು ಕೂಡ ಕೋರ್ಟ್ಗೆ ಹಾಜರಾಗಬೇಕಾಗುತ್ತೆ. ಮತ್ತೆ ಈ ಒಂದು ಪ್ರಕರಣದಲ್ಲಿ ಏನ್ ಪನಿಷ್ಮೆಂಟ್ ಆಗುತ್ತೆ ಅದನ್ನು ಕೂಡ ಈಗ ಆಕೆ ಫೇಸ್ ಮಾಡಬೇಕಾಗುತ್ತೆ. ಏನು ಆಂಧ್ರ ಮೂಲದ ಈ ನಟಿ ಏನಿದ್ರೆ ಈಕೆ ಏನು ತನ್ನ ಸ್ನೇಹಿತರೊಬ್ಬರ ಬರ್ತ್ಡೇ ಪಾರ್ಟಿ ಇದೆ ಅಂತೇಳಿ ಇನ್ವೈಟ್ ಆಗಿತ್ತು. ಆ ಒಂದು ಇನ್ವಿಟೇಷನ್ ಮೇಲೆ ಆಕೆ ಈ ಒಂದು ಹೆಬ್ಬಗೋಡಿ ಬಳಿ ಇರುವಂತಹ ಒಂದು ಫಾರ್ಮ್ ಹೌಸ್ಗೆ ಬಂದು ಆಕೆ ಕೂಡ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಈ ಒಂದು ಭಾಗಿ ಸಂದರ್ಭದಲ್ಲಿ ಡ್ರಗ್ಸ್ ಸೇವನೆ ಮಾಡಿದರು ಅನ್ನೋದು ಆರೋಪ ಕೂಡ ಅವರ ಮೇಲೆ ಕೇಳಿ ಬಂದಿತ್ತು. ನಂತರ ಅವರ ಒಂದು ಏನು ಏರ್ ಸ್ಯಾಂಪಲ್ ಇರ್ಬೋದು, ಮತ್ತೆ ಬ್ಲಡ್ ಸ್ಯಾಂಪಲ್ಸ್ ಇರ್ಬೋದು, ಮತ್ತೆ ಯೂರಿನ್ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡಿ ಪೊಲೀಸರು FSL ಗೆ ಕೂಡ ರವಾನೆ ಮಾಡಿದ್ರು. ಅದರಲ್ಲೂ ಕೂಡ ಈಗ ವರದಿಗಳು ಬಂದಿರೋದ್ರಿಂದ ಆ ಒಂದು ವರದಿ ಆಧಾರದ ಮೇಲೆ ನಟಿ ಹೇಮಾ ಮೇಲೆ ಕೂಡ ಒಂದು ಚಾರ್ಜ್ ಶೀಟ್ ಅನ್ನ ಮಾಡ್ತಾ ಇದ್ದಾರೆ. ಇದೇ ವೇಳೆ ತನಿಖೆಗೆ ಆಕೆ ಸಹಕಾರ ಕೊಡ್ತಾ ಇರಲಿಲ್ಲ, ಮತ್ತೆ ತನಿಖೆಯ ದಿಕ್ಕನ್ನ ತಪ್ಪಿಸೋದಕ್ಕೂ ಕೂಡ ಸಾಕಷ್ಟು ಪ್ರಯತ್ನ ಪಟ್ಟಿದ್ರು ಅನ್ನೋ ಒಂದು ಆರೋಪ ಕೂಡ ಈಗ ಆಕೆ ಮೇಲೆ ಕೇಳಿ ಬರ್ತಾ ಇರೋದ್ರಿಂದ ಈ ಒಂದು ಆರೋಪಗಳ ಮೇಲೆ ಕೂಡ ಆಕೆ ಮೇಲೆ ಒಂದು ತನಿಖೆಯನ್ನ ನಡೆಸಿ ಆಕೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಪೊಲೀಸರು ಮಾಡಿದ್ದಾರೆ. ಮತ್ತೆ ಅದರ ಒಂದು ಆರೋಪದ ಮೇಲೆ ಕೂಡ ಆಕೆ ಮೇಲೆ ಒಂದು ಚಾರ್ಜ್ ಶೀಟ್ ಅನ್ನ ಮಾಡೋದಕ್ಕೆ ಪೊಲೀಸರು ಈಗ ಮುಂದಾಗ್ತಾ ಇದ್ದಾರೆ. ಅದರಿಂದ ಈ ಒಂದು ಡ್ರಗ್ಸ್ ಪಾರ್ಟಿ ಇರ್ಬೋದು, ಅಂದ್ರೆ ರೇವ್ ಪಾರ್ಟಿ, ಮತ್ತೆ ಈ ಒಂದು ರೇವ್ ಪಾರ್ಟಿಯಲ್ಲಿ ಡ್ರಗ್ಸ್ ಬಳಕೆ ಇರ್ಬೋದು, ಮತ್ತೆ ಈ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಿದ್ದಂತ ಏನು ಜನ ಏನಿದ್ರೆ ಇವರಿಗೆ ಈಗ ಈ ಒಂದು FSL ರಿಪೋರ್ಟ್ಸ್ಗಳು ಒಂದು ದೊಡ್ಡ ಕಂಟಕವನ್ನೇ ತಂದೊಡ್ಡಿದ್ದು, ಈಗ ಈ ಒಂದು ರಿಪೋರ್ಟ್ಸ್ ನ ಆಧಾರದ ಮೇಲೆ ಚಾರ್ಜ್ ಶೀಟ್ ಕೂಡ ಮಾಡ್ತಾ ಇರೋದ್ರಿಂದ ಇದು ತೆಲುಗು ನಟಿ ಹೇಮಾ ಸೇರಿದಂತೆ ಎಲ್ರಿಗೂ ಕೂಡ ಈಗ ಮತ್ತೊಂದು ಸಂಕಷ್ಟವನ್ನ ಉಂಟು ಮಾಡಿದೆ. ಇದು ಇವತ್ತಿನ ವಿಶೇಷ. ಮುಂದೆ ಇದೇ ರೀತಿಯ ಸುದ್ದಿಗೋಸ್ಕರ ನೋಡ್ತಾ ಇರಿ News18 Digital Kannada.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.